Jai Shri Ram no.
ಯಾಕೆ?
Jai Shri Ram. Only ಅಲ್ಲಾಹ್ ಅಕ್ಬರ್.
ಏನಕ್ಕೆ? ಏನಕ್ಕೆ?
ಏನಕ್ಕೆ?
ಯಾವಾಗ ಹೇಳಿದ್ರೆ ನಮ್ಮ ಹಬ್ಬ ನಾವೇನ ಮಾಡ್ಕೊಂತೀರಿ, ನಿಮ್ಮ ಹಬ್ಬಕ್ಕೆ ಬರ್ತೀರಾ?
ಅದ್ ಹೇಳ್ಬೇಕಾ?
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಆರಂಭದಲ್ಲಿ ವಿಡಿಯೋ ಒಂದನ್ನ ಗಮನಿಸಿದ್ರೆ ವಿಡಿಯೋದಲ್ಲಿ ನೀವು ನೋಡಿದ ಹಾಗೆ ಇಬ್ಬರು ಹಿಂದೂ ಸಮುದಾಯದ ಯುವಕರು ಕಾರ್ನಲ್ಲಿ ಬರ್ತಿರ್ತಾರೆ. ಆಗ ಇದ್ದಕ್ಕಿದ್ದ ಹಾಗೆ ಮುಸ್ಲಿಂ ಸಮುದಾಯಕ್ಕೆ ಸೇರಿದಂತ ಇಬ್ಬರು ಯುವಕರು ಕಾರನ್ನ ಅಡ್ಡ ಹಾಕ್ತಾರೆ. ಅಡ್ಡ ಹಾಕಿ ಪ್ರಶ್ನೆ ಮಾಡ್ತಾರೆ, ಜೈ ಶ್ರೀರಾಮ್ ಅಂತ ಯಾಕೆ ಘೋಷಣೆ ಕೂಗ್ತಾ ಇದ್ದೀರಿ, ಅದನ್ನ ಇಲ್ಲಿಗೆ ನಿಲ್ಲಿಸಿ ಅಲ್ಲಾಹು ಅಕ್ಬರ್ ಅಂತ ಘೋಷಣೆ ಕೂಗಬೇಕು ಅಂತ ಒತ್ತಾಯಿಸ್ತಾರೆ. ಆಗ ಈ ಇಬ್ಬರು ಯುವಕರು ಹೇಳ್ತಾರೆ, ಇಲ್ಲ, ನಾವ್ಯಾಕೆ ಅಲ್ಲಾಹು ಅಕ್ಬರ್ ಅಂತ ಘೋಷಣೆ ಕೂಗಬೇಕು, ನಾವು ಕೂಗೋದಿಲ್ಲ, ನಿಮ್ಮ ಹಬ್ಬವನ್ನ ಆಚರಣೆ ಮಾಡುವ ಸಂದರ್ಭದಲ್ಲಿ ನಾವೇನಾದ್ರೂ ಬರ್ತೀವಾ, ನಮ್ಮ ಹಬ್ಬವನ್ನ ನಾವು ಆಚರಣೆ ಮಾಡ್ತೀವಿ, ಅದ್ರಲ್ಲಿ ತಪ್ಪೇನಿದೆ ಎನ್ನುವ ರೀತಿಯಲ್ಲಿ ಪ್ರಶ್ನೆ ಮಾಡ್ತಾರೆ. ಆಗ ಕಾರಿಂದ ಇಳಿತಾರೆ, ಸಣ್ಣದಾಗಿ ಮಾತಿನ ಚಕಮಕಿ ನಡೆಯುತ್ತೆ. ಮುಂದುವರೆದು ಮುಸ್ಲಿಂ ಸಮುದಾಯಕ್ಕೆ ಸೇರಿದಂತ ಆ ಇಬ್ಬರು ಯುವಕರು ಇನ್ನಿಬ್ಬರು ಯುವಕರನ್ನ ಕರ್ಕೊಂಡು ಬಂದು ಇವರಿಬ್ಬರಿಗೆ ಹಲ್ಲೆ ಮಾಡಿದ್ದಾರೆ. ಹಲ್ಲೆಗೆ ಕಾರಣ ಜೈ ಶ್ರೀರಾಮ್ ಅಂತ ಘೋಷಣೆ ಕೂಗಿದ್ರು, ಇದರಿಂದ ನಮಗೆ ಡಿಸ್ಟರ್ಬ್ ಆಯ್ತು ಅಂತ ಹಲ್ಲೆ ಮಾಡಿದ್ದಾರೆ. ಸದ್ಯ ವಿಡಿಯೋ ವೈರಲ್ ಆಗ್ತಾ ಇದೆ. ಘಟನೆಗೆ ಸಂಬಂಧಪಟ್ಟ ಹಾಗೆ ರಾಜ್ಯಾದ್ಯಂತ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಇದು ರಾಜಕೀಯ ರೂಪವನ್ನು ಕೂಡ ಪಡೆದುಕೊಂಡಿದೆ. ಸದ್ಯ ಆ ಘಟನೆಗೆ ಸಂಬಂಧಪಟ್ಟ ಹಾಗೆ ನಾಲ್ವರು ಯುವಕರನ್ನು ಕೂಡ ಬಂಧಿಸಿ ವಿಚಾರಣೆಯನ್ನ ನಡೆಸಲಾಗ್ತಾ ಇದೆ. ಬಂಧುಗಳೇ, ಆ ನಾಲ್ವರು ಯುವಕರನ್ನ ವಿಚಾರಣೆ ನಡೆಸಿ ಒಂದೆರಡು ಮೂರು ದಿನ ಆದ್ಮೇಲೆ ಮನೆಗೆ ವಾಪಸ್ ಕಳಿಸಿಕೊಟ್ರೆ ನಾಲ್ವರಿದ್ದಂತಹ ಸಂಖ್ಯೆ ನಾನೂರಾಗುತ್ತೆ, ನಾನೂರಿದ್ದಂತಹ ಸಂಖ್ಯೆ ನಾಲ್ಕು ಲಕ್ಷ ಆಗಿಬಿಡುತ್ತೆ. ಬೀದಿ ಬೀದಿಯಲ್ಲಿ ನಿಂತು ಇಂತಹ ಪುಂಡರು ಕಿಡಿಗೇಡಿಗಳು ಪ್ರಶ್ನೆ ಮಾಡ್ತಾ ಹೋಗ್ತಾರೆ. ಈ ದೇಶದ ಸಹಬಾಳ್ವೆಯನ್ನ ಅಥವಾ ಈ ದೇಶದಲ್ಲಿ ಇರುವಂತಹ ಸಾಮರಸ್ಯವನ್ನ ಕದಡುವಂತ ಕೆಲಸವನ್ನ ಇಂತಹ ಕಿಡಿಗೇಡಿಗಳು ಮಾಡ್ತಾರೆ. ಆ ನಾಲ್ವರು ಯುವಕರಿಗೆ ಸರಿಯಾದ ರೀತಿಯಲ್ಲಿ ಬುದ್ಧಿ ಕಲಿಸಿಬಿಟ್ರೆ ಅಥವಾ ಅಂಥವರನ್ನ ಮಟ್ಟ ಹಾಕಿಬಿಟ್ರೆ ನಾಲ್ವರಿದ್ದಂಥ ಸಂಖ್ಯೆ ಎರಡಕ್ಕೆ ಬರುತ್ತೆ, ಎರಡಿದ್ದಂಥ ಸಂಖ್ಯೆ ಕಂಪ್ಲೀಟ್ ಝೀರೋ ಆಗಿಬಿಡುತ್ತೆ. ಇಲ್ಲ ಅಂತ ಆದ್ರೆ ಇಂತಹ ಕಿಡಿಗೇಡಿಗಳ ಸಂಖ್ಯೆ ಇನ್ನಷ್ಟು ಜಾಸ್ತಿ ಆಗ್ತಾನೆ ಹೋಗುತ್ತೆ. ಏನಿದು ಘಟನೆ ಎನ್ನುವಂಥ ವಿವರವನ್ನ ಕೊಡ್ತಾ ಹೋಗ್ತೀನಿ, ಜೊತೆಗೆ ಏನೆಲ್ಲ ಬೆಳವಣಿಗೆ ಆಗಿದೆ ಅದನ್ನ ಗಮನಿಸ್ತಾ ಹೋಗೋಣ. ಆಗಿದ್ದಿಷ್ಟೇ, ನಿನ್ನೆ ರಾಮನವಮಿ, ಎಲ್ಲ ಕಡೆಗಳಲ್ಲೂ ಕೂಡ ರಾಮನ ಜನ್ಮೋತ್ಸವವನ್ನ ಅದ್ಧೂರಿಯಾಗಿ ಆಚರಣೆ ಮಾಡಲಾಗ್ತಿತ್ತು. ಅದೇ ರೀತಿಯಾಗಿ ಎಂ ಎಸ್ ಪಾಳ್ಯ ಅಂದ್ರೆ ವಿದ್ಯಾರಣ್ಯಪುರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿರುವಂತಹ ಒಂದು ಪ್ರದೇಶ, ಆ ಭಾಗದ ಈ ಯುವಕರು ಕೂಡ ರಾಮನವಮಿಯನ್ನ ಸೆಲೆಬ್ರೇಟ್ ಮಾಡಿದ್ದಾರೆ. ಅದಾದ ಬಳಿಕ ತಮ್ಮ ಕಾರಿನಲ್ಲಿ ಕೇಸರಿ ಧ್ವಜವನ್ನ ಕಟ್ಕೊಂಡು ಜೋರಾಗಿ ರಾಮನ ಹಾಡನ್ನ ಹಾಕೊಂಡು ಇವರು ಕೂಡ ಜೈ ಶ್ರೀರಾಮ್ ಅಂತ ಜೋರಾಗಿ ಘೋಷಣೆ ಕೂಗ್ತಾ ಬರ್ತಾ ಇದ್ರು. ನಿನ್ನೆ ಬೇರೆ ಬೇರೆ ಕಡೆಗಳಲ್ಲಿ ಇಂತಹ ದೃಶ್ಯವನ್ನ ನಾವು ಸರ್ವೇ ಸಾಮಾನ್ಯವಾಗಿ ನೋಡ್ತಾನೆ ಇರ್ತೀವಿ. ಅದರಲ್ಲಿ ಯಾವ ತಪ್ಪು ಕೂಡ ಇಲ್ಲ. ಅವರ ಖುಷಿ, ಅವರ ಇಷ್ಟ, ಅವರ ಆಚರಣೆ, ಏನು ಬೇಕಾದ್ರೂ ಮಾಡ್ತಾರೆ. ಅವರ ಧಾರ್ಮಿಕ ಆಚರಣೆ ಅದು, ಅದನ್ನು ಯಾರೂ ಕೂಡ ಪ್ರಶ್ನೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ತಮ್ಮ ಪಾಡಿಗೆ ತಾವು ಬರ್ತಿರ್ತಾರೆ. ಹೀಗೆ ಬರುವಂತ ಸಂದರ್ಭದಲ್ಲೇ ವಿದ್ಯಾರಣ್ಯಪುರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಹೆಚ್ಚು ಕಡಿಮೆ ಮಧ್ಯಾಹ್ನ ಮೂರು ಗಂಟೆಯ ಸುಮಾರಿಗೆ ವೆಹಿಕಲ್ಸ್ಗಳು ಓಡಾಡ್ತಾ ಇದ್ವು, ಸುತ್ತಮುತ್ತ ಜನ ಇದ್ರು, ಜನ ನಿಬಿಡ ಪ್ರದೇಶ, ಟ್ರಾಫಿಕ್ ಜಾಮ್ ಆಗುವಂತಹ ಪ್ರದೇಶ. ಅಲ್ಲಿಯೇ ಈ ಇಬ್ಬರು ಮುಸ್ಲಿಂ ಯುವಕರು ಇದ್ದಕ್ಕಿದ್ದ ಹಾಗೆ ಅಡ್ಡ ಹಾಕಿ ಬಿಡ್ತಾರೆ.
ಕಾರನ್ನ ಅಡ್ಡ ಹಾಕಿ ಅಲ್ಲಿ ಪ್ರಶ್ನೆ ಮಾಡಿ ಈ ರೀತಿಯಾಗಿ ಅವರಿಗೆ ಧಮಕಿ ಹಾಕ್ತಾರೆ. ಜೈ ಶ್ರೀರಾಮ್ ಅಂತ ಘೋಷಣೆ ಕೂಗುವ ಹಾಗಿಲ್ಲ, ಅಲ್ಲಾಹು ಅಕ್ಬರ್ ಅಂತ ಘೋಷಣೆ ಕೂಗಿ ಅಂತ. ಹಾಗೆ ಇನ್ನಿಬ್ಬರು ಅಪ್ರಾಪ್ತರನ್ನ ಕರ್ಕೊಂಡು ಬಂದು ಈ ಇಬ್ಬರು ಯುವಕರಿಗೆ ಹಲ್ಲೆ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಮೂಗಿಗೆ ಮುಖಕ್ಕೆ ಸಣ್ಣ ಪುಟ್ಟ ಗಾಯ ಆಗಿದೆ. ಅದಾದ ಬಳಿಕ ನಾಲ್ವರು ಯುವಕರು ಕೂಡ ಓಡ್ ಹೋಗ್ತಾರೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ದೂರು ದಾಖಲಾಗುತ್ತೆ. ನಾಲ್ವರನ್ನು ಕೂಡ ಅರೆಸ್ಟ್ ಮಾಡಿ ವಿಚಾರಣೆ ನಡೆಸಲಾಗ್ತಾ ಇದೆ. ಎ ಒನ್ ಆರೋಪಿಯ ಹೆಸರು ಫರ್ಮಾನ್ ಅಂತ, ಎ ಟೂ ಆರೋಪಿಯ ಹೆಸರು ಸಮೀರ್ ಅಂತ. ಅವರಿಬ್ಬರು ಕೂಡ ಮದ್ಯವನ್ನ ಸೇವಿಸಿದ್ರು ಅಂತ ಪ್ರಾಥಮಿಕವಾಗಿ ಗೊತ್ತಾಗ್ತಿದೆ. ಆ ಇಬ್ಬರಿಗೆ ಸಾಥ್ ಕೊಟ್ಟಂತ ಇನ್ನಿಬ್ಬರು ಅಪ್ರಾಪ್ತರು ಮದ್ಯ ಸೇವನೆ ಮಾಡಿರಲಿಲ್ಲ, ಯಾವುದೇ ನಶೆಯಲ್ಲೂ ಕೂಡ ಇರಲಿಲ್ಲ, ನೀಟಾಗಿ ಇದ್ರು. ನೀಟಾಗಿ ಇದ್ದಂತ ಸಂದರ್ಭದಲ್ಲೇ ಅವರು ಕೂಡ ಹಲ್ಲೆಯನ್ನ ಮಾಡಿದ್ದಾರೆ. ಪೊಲೀಸರಿಗೆ ಹೇಳಿಕೆ ಕೊಡುವ ಸಂದರ್ಭದಲ್ಲಿ ವ್ಯತಿರಿಕ್ತವಾದಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಮಗೆ ಜೈ ಶ್ರೀರಾಮ್ ಘೋಷಣೆ ಕೂಗುವಂತ ಒತ್ತಾಯಿಸಿದ್ರು, ಆ ಕಾರಣಕ್ಕಾಗಿ ನಾವು ಅಲ್ಲಾಹು ಅಕ್ಬರ್ ಅಂತ ಘೋಷಣೆ ಕೂಗು ಎನ್ನುವಂತ ಮಾತನ್ನು ಹೇಳಿದ್ವಿ ಅಂತ. ದೃಶ್ಯವನ್ನ ಗಮನಿಸಿದ್ರೆ ನಮ್ಗೆ ಯಾರಿಗೂ ಕೂಡ ಹಾಗನಿಸ್ತಾ ಇಲ್ಲ. ಅಂದ್ರೆ ಜೈ ಶ್ರೀರಾಮ್ ಅಂತ ಘೋಷಣೆ ಕೂಗು ಅಂತೇಳಿ ಈ ಇಬ್ಬರು ಯುವಕರು ಒತ್ತಾಯಿಸಿದ್ರು ಅಂತ ಎಲ್ಲೂ ಕೂಡ ಅನಿಸ್ತಾ ಇಲ್ಲ. ಒಟ್ಟಾರೆಯಾಗಿ ಇದು ನಡೆದಂತ ಘಟನೆ. ಅದಾದ ಬಳಿಕ ಇದು ರಾಜಕೀಯ ರೂಪವನ್ನು ಪಡೆದುಕೊಂಡಿದೆ. ಸಂತ್ರಸ್ತರಾಗಿರುವಂತ ವಿನಾಯಕ್ ಹಾಗೆ ರಾಹುಲ್, ಅದೇ ರೀತಿಯಾಗಿ ಪವನ್ ಅಂತ ಇವರ ನಿವಾಸಕ್ಕೆ ಶೋಭಾ ಕರಂದ್ಲಾಜೆ ಭೇಟಿ ಕೊಟ್ಟು ಅವರಿಗೊಂದಷ್ಟು ಸಾಂತ್ವನ ಹೇಳುವಂತ ಕೆಲಸ, ಅಂದ್ರೆ ಇಂಥದೊಂದು ಘಟನೆ ಆಗೋಯ್ತು, ಆಗಬಾರ್ದಿತ್ತು ಅಂತ ಹೇಳಿ ಮಾತನಾಡುವಂತ ಕೆಲಸವನ್ನ ಶೋಭಾ ಕರಂದ್ಲಾಜೆ ಮಾಡಿದ್ದಾರೆ. ಇವತ್ತು ಬೆಳಗ್ಗೆ ವಿದ್ಯಾರಣ್ಯಪುರ ಪೊಲೀಸ್ ಠಾಣೆಯ ಎದುರುಗಡೆ ಒಂದಷ್ಟು ಪ್ರತಿಭಟನೆ, ಆಕ್ರೋಶ ಎಲ್ಲವೂ ಕೂಡ ವ್ಯಕ್ತವಾಯಿತು. ಇದು ನಡೆದಂತ ಘಟನೆ. ಸದ್ಯ ಅದಕ್ಕೆ ಸಂಬಂಧಪಟ್ಟ ಹಾಗೆ ರಾಜಕೀಯ ವಾಗ್ದಾಳಿಯೂ ಕೂಡ ನಡೀತಾ ಇದೆ. ಬಿಜೆಪಿ ನಾಯಕರು ಕಾಂಗ್ರೆಸ್ ತುಷ್ಟೀಕರಣದ ಕಾರಣಕ್ಕಾಗಿ, ಅತಿಯಾದಂಥ ಅಲ್ಪಸಂಖ್ಯಾತರ ಓಲೈಕೆಯ ಕಾರಣಕ್ಕಾಗಿ ಇವತ್ತು ಇಂತಹ ಘಟನೆ ನಡೆದಿದೆ. ಇದೇ ರೀತಿಯಾಗಿ ಓಲೈಕೆ ಮಾಡ್ಕೊಂಡು ಹೋದ್ರೆ ಇನ್ನಷ್ಟು ಘಟನೆಗಳು ಇಂಥದ್ದು ನಡೆಯುತ್ತೆ ಅನ್ನುವ ರೀತಿಯಲ್ಲಿ ಆಕ್ರೋಶವನ್ನ ಹೊರ ಹಾಕಿದ್ದಾರೆ. ಒಟ್ಟಾರೆಯಾಗಿ ಇದು ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿರುವಂತಹ ಘಟನೆ. ಬಂಧುಗಳೇ, ಇಂತಹ ಘಟನೆಯನ್ನು ನೋಡಿದಾಗ ನಮಗನ್ಸುತ್ತೆ ಇಂಥ ಕಿಡಿಗೇಡಿಗಳಿಗೆ ಸರಿಯಾದ ರೀತಿಯಲ್ಲಿ ಒದ್ದು ಬುದ್ಧಿ ಕಲಿಸಬೇಕು. ಇಲ್ಲ ಅಂತ ಆದ್ರೆ ಇಂಥವರ ಸಂಖ್ಯೆ ಜಾಸ್ತಿ ಆಗ್ತಾನೆ ಹೋಗುತ್ತೆ. ಭಾರತ ಎಂಥ ಅತ್ಯದ್ಭುತವಾದಂಥ ದೇಶ, ಇಲ್ಲಿ ಎಲ್ಲ ಧರ್ಮದವರು ಕೂಡ ಇದ್ದೇವೆ. ಹಿಂದೂಗಳು ಬಹುಸಂಖ್ಯಾತರಾಗಿದ್ರು ಕೂಡ ಮುಸ್ಲಿಮರಿದ್ದಾರೆ, ಬೌದ್ಧರಿದ್ದಾರೆ, ಕ್ರಿಶ್ಚಿಯನರಿದ್ದಾರೆ, ಜೈನರಿದ್ದಾರೆ. ಎಲ್ಲರೂ ಕೂಡ ಸಹಬಾಳ್ವೆಯಿಂದ, ಸಾಮರಸ್ಯದಿಂದ ಅದ್ಭುತವಾದಂಥ ಬದುಕನ್ನು ಸಾಗಿಸ್ತಾ ಇದ್ದಾರೆ. ಅವರವರ ಧಾರ್ಮಿಕ ಆಚರಣೆಗೆ ಯಾರೂ ಕೂಡ ಅಡ್ಡಿ ಬರೋದಿಲ್ಲ. ಅವರವರ ಸಂಸ್ಕೃತಿಗೆ, ಅವರವರ ಏನೇನು ಮಾಡ್ತಾರೆ ಅದು ಯಾವುದಕ್ಕೂ ಕೂಡ ಯಾರೂ ಅಡ್ಡಿ ಬರೋದಿಲ್ಲ. ಎಲ್ಲೋ ಕೆಲವೊಂದು ಇಂಥ ಘಟನೆಗಳು ನಡೆಯುತ್ತೆ ಹೊರತಾಗಿ ಇನ್ನು ಅತ್ಯದ್ಭುತವಾದಂಥ ಸಾಮರಸ್ಯ ಇರುವಂಥ ರಾಷ್ಟ್ರ ನಮ್ಮದು. ಬೆಳಗ್ಗೆ ಮುಂಚೆ ಐದು ಗಂಟೆ ಐದೂವರೆ ಆಗ್ತಾ ಇದ್ದ ಹಾಗೆ ಅಲ್ಲಾಹು ಅಕ್ಬರ್ ಎನ್ನುವಂಥ ಘೋಷಣೆ ಕೂಗು ಕೇಳುತ್ತೆ. ಇನ್ನು ಸ್ವಲ್ಪ ಹೊತ್ತು ಆಗ್ತಾ ಇದ್ದ ಹಾಗೆ ಬೇರೆ ಬೇರೆ ದೇವಸ್ಥಾನದಲ್ಲಿ ಸತ್ಯನಾರಾಯಣ ಮಂತ್ರವೋ ಅಥವಾ ಗಣಪತಿಯ ಸ್ತೋತ್ರವೋ ಇನ್ನೊಂದು ಇದೆಲ್ಲವನ್ನು ಕೂಡ ನಾವು ಕೇಳಿಸ್ಕೊಳ್ತೀವಿ. ಅಲ್ಲಾಹು ಅಕ್ಬರ್ ಘೋಷಣೆಯನ್ನು ಬೆಳಗ್ಗೆ ಮುಂಚೆ ಕೇಳಿದಾಗ ಅದನ್ನು ಹಿಂದೂಗಳು ಕೇಳ್ತಾರೆ. ಹಿಂದೂಗಳ ದೇವಸ್ಥಾನದಲ್ಲಿ ಇನ್ಯಾವುದೋ ಮಂತ್ರವನ್ನ ಮುಸ್ಲಿಮರು ಕೂಡ ಕೇಳ್ತಾರೆ. ಯಾರದ್ದು ಆಕ್ಷೇಪವೂ ಕೂಡ ಇಲ್ಲ. ತಮ್ಮ ಪಾಡಿಗೆ ತಾವೆಲ್ಲರೂ ಕೂಡ ಅವರವರ ಧಾರ್ಮಿಕ ಆಚರಣೆಯನ್ನು ಮಾಡ್ಕೊಂಡು ಜೀವನ ಸಾಗಿಸ್ಕೊಂಡು ಹೋಗ್ತಿದ್ದಾರೆ. ಹೀಗಿರುವಂತಹ ಸಂದರ್ಭದಲ್ಲಿ ಕೆಲವೊಂದು ಕಿಡಿಗೇಡಿಗಳು ಮಾಡುವಂತ ಇಂತಹ ಕೃತ್ಯದಿಂದಾಗಿ ಸಮಾಜವನ್ನೇ ಕದಡಿದ ಹಾಗಾಗಿ ಬಿಡುತ್ತೆ, ಸಾಮರಸ್ಯವನ್ನ ಎಲ್ಲರ ನಡುವೆ ಹುಳಿ ಹಿಂಡಿದ ಹಾಗಾಗಿ ಬಿಡುತ್ತೆ. ಇಂತಹ ಘಟನೆಗಳು ಜಾಸ್ತಿ ಆಗ್ತಾ ಹೋಗಿಬಿಟ್ರೆ ಇದು ಎಲ್ಲಿ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಅದೇ ಆತಂಕ ಆಗ್ತಾ ಇರೋದು.
ಇಂತಹ ಸಾಮರಸ್ಯ ಇರುವಂಥ ರಾಷ್ಟ್ರದಲ್ಲಿ ಈ ರೀತಿಯಾಗಿ ನೀವು ಜೈ ಶ್ರೀರಾಮ್ ಅಂತ ಘೋಷಣೆ ಕೂಗಬಾರ್ದು, ಅಲ್ಲಾಹು ಅಕ್ಬರ್ ಅಂತ ಹೇಳಬೇಕು ಅಂದ್ರೆ ಏನು ಹೇಳಬೇಕು ಇದಕ್ಕೆ? ಕಾನೂನನ್ನು ಬಿಗಿಗೊಳಿಸಿದಾಗ, ಸರಿಯಾದ ರೀತಿಯಲ್ಲಿ ಅವ್ರಿಗೆ ಪಾಠ ಕಲಿಸಿದಾಗ ಇಂತಹ ಘಟನೆ ರಿಪೀಟ್ ಆಗೋದಿಲ್ಲ. ಇಲ್ಲ ಒಂದ್ ಎರಡು ದಿನ ಜೈಲ್ ಇಟ್ಕೋತೀವಿ, ಆಮೇಲೆ ವಾಪಸ್ ಕಳಿಸ್ತೀವಿ ಅಂತ ವಾಪಸ್ ಕಳಿಸ್ಬಿಟ್ರೆ ಅವ್ರಿಗೆ ಯಾವುದೇ ಆತಂಕ ಇರೋದಿಲ್ಲ, ಯಾವುದೇ ಭಯ ಇರೋದಿಲ್ಲ. ಮತ್ತೊಮ್ಮೆ ರಿಪೀಟ್ ಇಂಥದ್ದೇ ಕೆಲಸವನ್ನ ಮಾಡ್ತಾರೆ. ಇನ್ನಷ್ಟು ಹುಂಬುತನ, ಧೈರ್ಯ ಬಂದು ಇನ್ನೊಂದು ಹಂತಕ್ಕೆ ಹೋದರೂ ಕೂಡ ಅಚ್ಚರಿ ಇಲ್ಲ. ಇದು ಯಾವ ಹಂತಕ್ಕೆ ಬೇಕಾದರೂ ಹೋಗಬಹುದು. ತಲೆಯಲ್ಲಿ ಇಂಥ ಸಗಣಿಯನ್ನು ತುಂಬಿಕೊಂಡಿರ್ತಾರಲ್ಲ, ಇಂಥ ಕೆಟ್ಟತನವನ್ನು ತುಂಬಿಕೊಂಡಿರ್ತಾರಲ್ಲ, ಇವ್ರಿನ್ನು ಯಾವ ಹಂತಕ್ಕೆ ಬೇಕಾದರೂ ಹೋಗುವಂಥ ಸಾಧ್ಯತೆ ಇರುತ್ತೆ. ಹೀಗಾಗಿ ತಕ್ಷಣವೇ ಇಂತಹ ಕಿಡಿಗೇಡಿಗಳನ್ನ ಮಟ್ಟ ಹಾಕುವಂಥ ಕೆಲಸವನ್ನ ಮಾಡಬೇಕಾಗತ್ತೆ. ಯೋಚನೆ ಮಾಡಿ, ಹಾಡ ಹಗಲೆ ಸುತ್ತಮುತ್ತ ಜನ ಇರುವಂತಹ ಸಂದರ್ಭದಲ್ಲಿ ಆರಾಮಾಗಿ ಬಂದುಬಿಟ್ಟು ಈ ರೀತಿಯಾಗಿ ಕಾರನ್ನ ಅಡ್ಡ ಹಾಕಿ ಇಂತಹ ಘೋಷಣೆಯನ್ನ ಕೂಗಬಾರ್ದು ಅಂತಾರೆ ಅಂದ್ರೆ ಅದು ಎಂತಹ ಚರ್ಬಿ, ಅದು ಎಂತಹ ಕೊಬ್ಬು. ಜೊತೆಗೆ ಅವ್ರಿಗೆ ಅನ್ಸ್ಬಿಟ್ಟಿದೆ ಅನ್ಸತ್ತೆ, ಏನ ಬೇಕಾದ್ರೂ ಮಾಡ್ಬೋದು ನಾವಿಲ್ಲಿ, ಯಾರು ನಮಗೇನು ಮಾಡೋದಿಲ್ಲ, ನಮ್ಮದೇ ಇಲ್ಲಿ ಅಧಿಕಾರ, ನಮ್ಮದೇ ಇಲ್ಲಿ ಆಡಳಿತ ಎನ್ನುವಂಥ ಮನಸ್ಥಿತಿಯಲ್ಲಿದ್ದಾರೋ ಏನೋ ಅರ್ಥ ಆಗ್ತಾ ಇಲ್ಲ. ಯಾಕಂದ್ರೆ ಒಂದು ರೀತಿಯಲ್ಲಿ ಆತಂಕ ಸೃಷ್ಟಿಸುವಂಥ ವಿಚಾರವೇ ಇದು. ಇಂಥ ಜಾಸ್ತಿ ಆಗ್ತಾ ಹೋಗಿಬಿಟ್ರೆ ಸಮಾಜದಲ್ಲಿ ದೊಡ್ಡ ಮಟ್ಟಿಗಿನ ಸಾಮರಸ್ಯವನ್ನು ಕದಡಿದ ಹಾಗಾಗ್ಬಿಡುತ್ತೆ. ಈ ಸಹಬಾಳ್ವೆಯಿಂದ ಎಲ್ಲರೂ ಕೂಡ ಬದುಕ್ತಾ ಇದ್ದಾರಲ್ಲ, ಅದೆಲ್ಲವನ್ನು ಕೂಡ ಸಂಪೂರ್ಣವಾಗಿ ಹಾಳು ಮಾಡಿದ ಹಾಗಾಗ್ಬಿಡುತ್ತೆ. ಹೀಗಾಗಿ ಇಂತಹ ವಿಷ ಜಂತುಗಳನ್ನ ಸರಿಯಾದ ರೀತಿಯಲ್ಲಿ ಮಟ್ಟ ಹಾಕಬೇಕು, ಬೇರು ಸಹಿತ ಕಿತ್ತು ಒಗೆಬೇಕಾಗತ್ತೆ. ಆಗ ಮಾತ್ರ ಈ ಸಮಾಜ ಚೆನ್ನಾಗಿರೋದಕ್ಕೆ ಸಾಧ್ಯ. ಬಂಧುಗಳೇ, ನಿಮ್ಗೇನನ್ಸುತ್ತೆ ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ಇಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕಾಗಿ.